ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಬಂದು ಕುರ್ತೀಸ್ ಅಥವಾ ಟಾಪ್ ನಾವೇನ್ ಕರಿತೀವಿ, ಸೊ ಅದಕ್ಕೆ ನಮ್ಗೆ ಯಾವ ಯಾವ ಮೆಷರ್ಮೆಂಟ್ ಬೇಕು, ಹಾಗೆ ಹೇಗೆ ಬಾಡಿ ಮೆಷರ್ಮೆಂಟ್ ತಗೊಳ್ಳೋದು ಅನ್ನೋದನ್ನು ಕಂಪ್ಲೀಟ್ ಡೀಟೇಲ್ ಆಗಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಸುಮಾರು ಜನ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ತಿದ್ರು, ಲೂಸಿಂಗ್ ಅಂದ್ರೆ ಏನು, ಲೂಸಿಂಗ್ ನಾವ್ ಎಲ್ಲಿ ತಗೊಳ್ಬೇಕು, ಸುಮಾರು ಕಮೆಂಟ್ಸ್ ಬರ್ತಾ ಇತ್ತು. ಸೊ ಆ ಕಮೆಂಟ್ ಬೇಸಿಸ್ ಮೇಲೆ ಇವತ್ತಿನ ಟಾಪಿಕ್. ಸೊ ಬನ್ನಿ, ಕುರ್ತಿಗೆ ಪರ್ಫೆಕ್ಟ್ ಆಗಿ ಟಾಪ್ ಅಥವಾ ಕುರ್ತಿ ಇದಕ್ಕೆ ಪರ್ಫೆಕ್ಟ್ ಆಗಿ ಮೆಜರ್ಮೆಂಟ್ ಹೇಗೆ ತಗೊಳ್ಳೋದು ಅನ್ನೋದು ಇವತ್ತಿನ ಡೀಟೇಲ್ ಆಗಿ ತೋರಿಸ್ತಾ ಇದ್ದೀನಿ. ಸೊ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ ಮುಂಚೆ ನನ್ನ ಚಾನಲ್ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಹಾಗೆ ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರುವಾಗಿದೆ, ಫಸ್ಟ್ ಬ್ಯಾಚ್ ರನ್ ಆಗ್ತಾ ಇದೆ, ಸೆಕೆಂಡ್ ಬ್ಯಾಚ್ ಏಪ್ರಿಲ್ 17ನೇ ತಾರೀಕಿಂದ ಶುರು ಆಗ್ತಾ ಇದೆ. ಸೊ ಯಾರ್ಯಾರೆಲ್ಲ ಬೇಸಿಕ್ ಆನ್ಲೈನ್ ಕ್ಲಾಸ್ ಸೊ ಇದಕ್ಕೆ ಸೇರ್ಕೊಳ್ಳೋಕೆ ಇಷ್ಟಪಡ್ತೀರಾ, ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ. ನೀವಲ್ಲಿ ರಿಜಿಸ್ಟರ್ ಮಾಡಿಸ್ಕೊಂಡ್ರೆ ಸೆಕೆಂಡ್ನೇ ಬ್ಯಾಚ್ ಏಪ್ರಿಲ್ 17ನೇ ತಾರೀಕಿಂದ ನಿಮ್ಗೆ ಸಿಕ್ಕತ್ತೆ. ಸೊ ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಯಾರು ನೋಡಿಲ್ಲ ನೋಡಿ. ಇನ್ ಕೇಸ್ ನಿಮ್ಗೆ ಆ ವಿಡಿಯೋ ಸಿಕ್ಕಿಲ್ಲ ಅಂತ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ನಿಮ್ಗೆ ಲಿಂಕ್ ಸಿಗುತ್ತೆ. ಬೇಸಿಕ್ ಆನ್ಲೈನ್ ಕೋರ್ಸ್ ಇದು ಬಂದು ಏನು ಗೊತ್ತಿಲ್ದಿರೋರ್ಗೆ ಕೂಡ ಇದಕ್ಕೆ ಜಾಯಿನ್ ಆಗ್ಬೋದು. ಫಸ್ಟ್ ಬ್ಯಾಚ್ ಅಲ್ಲಿ ಶಾಪ್ ಇಟ್ಕೊಂಡಿರೋರು ಕೂಡ ನನ್ಗೆ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗಿದ್ದಾರೆ. ಶಾಪ್ ಇಟ್ಕೊಂಡು ರನ್ ಮಾಡ್ತಾ ಇರೋರು, ಏನು ಗೊತ್ತಿಲ್ದಿರೋರು, ಟೈಲರಿಂಗ್ ಬಗ್ಗೆ ಏನು ಚೂರು ಗೊತ್ತಿಲ್ದಿರೋರು ಎಲ್ಲ ಮಿಕ್ಸ್ ಇದ್ದಾರೆ ಫಸ್ಟ್ ಬ್ಯಾಚ್ ಅಲ್ಲಿ. ಸೊ ಎಲ್ರಿಗೂ ಅರ್ಥ ಆಗೋ ರೀತಿ ನಾನು basic online class first batch ನ ರನ್ ಮಾಡ್ತಾ ಇದ್ದೀನಿ. ಸೆಕೆಂಡ್ ಬ್ಯಾಚ್ ಏಪ್ರಿಲ್ 17ನೇ ತಾರೀಕು. ಸೊ ಇಂಟ್ರೆಸ್ಟ್ ಇರೋರು, ಕಲಿಬೇಕು ಅಂತ ಹಠ ಛಲ ಇರೋರು ಖಂಡಿತ ನೀವು ವಾಟ್ಸಪ್ ಮಾಡ್ಬೋದು. ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇರೋರು ಮಾತ್ರ ಈ ನಂಬರ್ಗೆ ವಾಟ್ಸಪ್ ಮಾಡಿ, ಓನ್ಲಿ ವಾಟ್ಸಪ್. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಕುರ್ತಿ. ಸೊ ಇದು ಬಂದು ಹಿಂದಿ ವರ್ಡ್ ಕುರ್ತಿ. ಸೊ ಇದು ಬಂದು ಹಿಂದಿ ವರ್ಡ್ ಕುರ್ತಿ. ಅದನ್ನ ನಾವು ಆಡ್ ಭಾಷೆನಲ್ಲಿ ಟಾಪ್ ಅಂತ ಕರಿತೀವಿ ಅಥವಾ ಡ್ರೆಸ್. ಸೊ ಇನ್ನು ಬೇರೆ ಬೇರೆ ಹೆಸರುಗಳಲ್ಲಿ ಕರಿತೀವಿ. ಸೊ ಇವಾಗ ನಾವು ಸ್ಟಿಚ್ ಮಾಡಿಸ್ತೀವಿ ಕುರ್ತಿನ. ಸೊ ಅದ್ರದ್ದು ಬೆನಿಫಿಟ್ಸ್ ಏನು, ಹಾಗೆ ರೆಡಿಮೇಡ್ ಟಾಪ್ ಬೆನಿಫಿಟ್ ಏನು ನೋಡಿ. ಇವಾಗ ನಾನು ಏನ್ ಹಾಕಿದ್ದೀನಿ, ರೆಡಿಮೇಡ್ ಟಾಪ್. ಸೊ ಇದು ಬಂದು ಎಕ್ಸೆಲ್, ನನ್ನ ಸೈಜ್ ಬಂದು ಲಾರ್ಜ್ ಎಲ್ ಸೈಜ್, ಇದು ಬಂದು ಎಕ್ಸೆಲ್. ಸೊ ಹೆಂಗ್ ಗೊತ್ತಾಗುತ್ತೆ ನಮ್ಗೆ ಸೈಜ್ ಜಾಸ್ತಿ ಅಂದ್ರೆ, ಬರೀ ನಾವು ಹಾಕಿದಾಗ ನಾ ಇದನ್ನ ಫಿಟ್ ಕೂಡ ಮಾಡ್ಕೊಂಡಿಲ್ಲ. ಸೊ ಆಲ್ರೆಡಿ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದೀನಿ. ಸೊ ಫಿಟ್ ಕೂಡ ಮಾಡಿಲ್ಲ. ಬಟ್ ಏನು ನಮ್ಗಿನ್ನ ಎಕ್ಸ್ಟ್ರಾ ಸೈಜ್ ತಗೊಂಡ್ರೆ ಏನ್ ಪ್ರಾಬ್ಲಮ್ ಆಗುತ್ತೆ ಅಂತ, ನನ್ನ ಸೈಜ್ಗಿನ್ನ ನಾನು ಒಂದು ಸೈಜ್ ಎಕ್ಸ್ಟ್ರಾ ತಗೊಂಡಿದ್ದೀನಿ, ಯಾಕಂದ್ರೆ ನನ್ನ ಕಲರ್ ಇಷ್ಟ ಆಯ್ತು, ಡಿಸೈನ್ ಇಷ್ಟ ಆಯ್ತು ಅಂತ ಹೇಳಿ. ಸೊ ನೋಡಿ, ಶೋಲ್ಡರ್ ನೋಡಿ ಎಲ್ಲಿ ಕೂತ್ಕೊಂಡಿದೆ.
ಇಲ್ಲೆಲ್ಲ ಕೂತ್ಕೊಳ್ಳೋದು ಶೋಲ್ಡರ್. ಈ ಕಂಕ್ಳು ಇದೆಯಲ್ಲ, ಈ ಕಂಕ್ಳು ನೇರ ಇಲ್ಲಿ ಬರ್ಬೇಕು. ಸೊ ಅಂದ್ರೆ ನಾನ್ ತಗೊಂಡಿರೋದಕ್ಕಿಂತ ಹಾಫ್ ಇಂಚ್ ಜಾಸ್ತಿ ಇದೆ ಶೋಲ್ಡರ್, ಹಾಫ್ ಇಂಚ್ ಅಷ್ಟೇ ಜಾಸ್ತಿ ಇದೆ, ಜಾಸ್ತಿ ಏನಿಲ್ಲ. ಕೆಲವರು ನಮ್ಮ ಹತ್ರ ಫಿಟ್ಟಿಂಗ್ ಬರುತ್ತಲ್ಲ ಟಾಪ್ಗಳು, ಸೊ ಅದ್ರಲ್ಲಿ ಇಲ್ಲಿ ಕೂತ್ಕೊಳ್ಬೇಕಾಗಿರೋ ಶೋಲ್ಡರ್ ಇಲ್ಲಿ ಬಂದು ಕೂತಿರುತ್ತೆ. ಆಕ್ಚುಲಿ ಅವ್ರಿಗೆ ಸ್ಲೀವೇ ಬೇಡ, ಏನಕ್ಕೆ ಕಲರ್ ಇಷ್ಟ ಆಯ್ತು, ಡಿಸೈನ್ ಇಷ್ಟ ಆಯ್ತು ಅಂತ ನಾನು ತಗೊಂಡಿರೋದು. ಬಟ್ ಎಸ್ ಸ್ಮಾಲ್ ಸೈಜ್ ಇರೋರು XL XXL ಎಲ್ಲ ತಗೊಳ್ತಾರೆ. ಸೊ ಅದು ಎಲ್ಲ ಪ್ರಾಬ್ಲಮ್ ಇದೆ. ನಮಗೆ ಒಂದು ಸೈಜ್ ಎಕ್ಸ್ಟ್ರಾ ಇದ್ರೆ ಫಿಟ್ ಮಾಡ್ಕೊಳ್ಬಹುದು. ನೋಡಿ, ನಾನು ಫಿಟ್ ಮಾಡ್ಕೊಂಡಿಲ್ಲ, ಓಕೆ, ನನ್ಗೆ ಇದೇ ತರ ಲೂಸ್ ಲೂಸ್ ಆಗಿರ್ಲಿ, ನಾನು ಸ್ವಲ್ಪ ಲೂಸ್ ಆಗಿ ಹಾಕೊಳ್ಳೋದು, ಡ್ರೆಸ್ ಆಗ್ಲಿ ಬ್ಲೌಸ್ ಆಗ್ಲಿ ಸ್ವಲ್ಪ ಲೂಸ್ ಆಗಿ ಹಾಕೊಳ್ಳೋದು. ಕೆಲವರು ಫಿಟ್ ಹಾಕೊಳ್ತಾರೆ, ಸೊ ನಾ ಏನ್ ಫಿಟ್ ಮಾಡಕ್ ಹೋಗಿಲ್ಲ. ಕೆಲವರು ಫಿಟ್ ಮಾಡಿಸ್ತಾರೆ, ಒಂದು ಸೈಜ್ ಎಕ್ಸ್ಟ್ರಾ ಇದ್ರು ಫಿಟ್ ಮಾಡ್ತಾರೆ, ಹೌದು ಅವ್ರ ಇಷ್ಟ. ಬಟ್ ಸ್ಮಾಲ್ ಸೈಜ್ ಇರೋರ್ಗೆ XXL top ತಗೊಳ್ಳೋರು ಇದ್ದಾರೆ, ಸ್ಮಾಲ್ ಸೈಜ್ ಇರೋರು XL top ತಗೊಳ್ಳೋರು ಇದ್ದಾರೆ, ಎಂ ಸೈಜ್ ಇರೋರು XXL XXXL ತಗೊಳ್ಳೋರು ಇರ್ತಾರೆ. ಸೊ ಅದರಿಂದ ನಮಗೆ ಆಗುವಂತಹ ಪ್ರಾಬ್ಲಮ್, ನೀಟಾಗಿ ಡ್ರೆಸ್ ನೀಟಾಗಿ ಕೂರಲ್ಲ, ಮತ್ತೆ ನೀಟ್ ನಮ್ಗೆ ಲುಕ್ ಅನ್ನೋದು ಚೆನ್ನಾಗಿ ಬರಲ್ಲ. ಏನ್ ನೀವು ಇಲ್ಲಿ ಏನ್ ಕರ್ವ್ ಅನ್ನೋದಿರುತ್ತೆ ಇದು ಫಿಟ್ ಮಾಡಿಸ್ಬಿಡ್ಬೋದು, ಬಟ್ ಈ ಶೋಲ್ಡರ್ ಎಲ್ಲ ಓಪನ್ ಮಾಡಿ ಕಟ್ ಮಾಡಿ ಸ್ಟಿಚ್ ಎಲ್ಲ ಕಟಿಂಗ್ ಮಾಡಿ ಸ್ಲೀವ್ ಎಲ್ಲ ಬಿಚ್ಚಿ ಕಟಿಂಗ್ ಮಾಡಿ ಅಟ್ಯಾಚ್ ಮಾಡಿ ಅಂದ್ರೆ ಖಂಡಿತ ಟೈಲರ್ಸ್ ತಗೊಳಲ್ಲ. ಯಾರೋ ಒಬ್ರು ಫ್ರೀ ಇರೋರು, ಮನೆ ಹತ್ರ ಇರೋರು, ಕೆಲಸ ಸಿಕ್ಕರೆ ಸಾಕು ಅನ್ನೋರು ತಗೊಳ್ಬೋದು. ಯಾಕಂದ್ರೆ ಅದು ತಗೊಳ್ಳಿ, ಅದನ್ನ ತಪ್ಪೇನಿಲ್ಲ, ತುಂಬಾ ಕೆಲಸ ಕಲಿಯೋದಿರುತ್ತೆ ಅದ್ರಲ್ಲಿ. ಬಟ್ ಟೈಲರ್ಸ್ ತಮ್ಮ ತರ ಶಾಪ್ ಇಟ್ಕೊಂಡಿರೋರು ಆತರ ಎಲ್ಲ ಕೆಲಸ ತಗೊಳಲ್ಲ. ಏನಾದ್ರೂ ಫಿಟ್ಟಿಂಗು ತಗೊಳಲ್ಲ. ಫ್ರೀ ಇದ್ರೆ ಫ್ರೀ ಇರಲ್ಲ, ರೇರು. ಪರ್ಮನೆಂಟ್ ಕಸ್ಟಮರ್ಸ್ ಬಂದು ನಾವೆಲ್ಲೂ ಬೇರೆ ಕಡೆ ಹೋಗಲ್ಲ, ನಿಮ್ಮ ಹತ್ರನೇ ಸ್ಟಿಚಿಂಗ್ ಎಲ್ಲ ಕೊಡೋದು, ನಮ್ ಡ್ರೆಸ್ ಫಿಟ್ಟಿಂಗು ನೀವೇ ಮಾಡ್ಕೊಡ್ಬೇಕು ಅಂದಾಗ ಮಾತ್ರ ತಗೊಳ್ಳೋದು. ಹೊಸದಾಗಿ ಯಾರಾದ್ರೂ ಬಂದ್ರೆ ಖಂಡಿತ ಅವೆಲ್ಲ ತಗೊಳಲ್ಲ. ಹೊಸದಾಗಿ ಯಾರ್ಯಾರು ಕಲಿತಿದ್ದೀರಾ, ಸೊ ಅಂತವ್ರು ಖಂಡಿತ ತಗೊಳ್ಳಿ, ಅದ್ರಲ್ಲಿ ಕಲಿಯುವಂತ ಕೆಲಸ ಜಾಸ್ತಿ ಇರುತ್ತೆ. ಸೊ ಬನ್ನಿ ಇವಾಗ ನಾವು ನಮ್ಮ ಟಾಪಿಕ್ ಶುರು ಮಾಡೋಣ. ಸೊ ಕುರ್ತಿ ಏನ್ ಅಳತೆ ಬೇಕು? ಕುರ್ತಿ, ಟಾಪ್ ಅಥವಾ ಡ್ರೆಸ್ ಸುಮಾರು ಹೆಸರಲ್ಲಿ ಕರಿತೀವಿ. ಫಸ್ಟಿಗೆ ನಾವು ತಗೊಳ್ಬೇಕಾಗಿರುವಂತದ್ದು ಲೆಂತ್. ಲೆಂತ್ ಅಂದ್ರೆ ಉದ್ದ. ಯಾವ ತರ ತಗೊಳ್ಳೋದು ನೋಡಿ, ನಮ್ ಶೋಲ್ಡರ್ ಅಟ್ಯಾಚ್ ಇಲ್ಲಾಗಿರುತ್ತೆ, ಇಲ್ಲಿ ಕಾಣಿಸ್ತಿದ್ಯಾ? ಫ್ರಂಟ್ ಬ್ಯಾಕ್ ಅಟ್ಯಾಚ್ ಆಗಿದೆ. ಇದು ಫ್ರಂಟ್ ಬ್ಯಾಕ್ ಪಾರ್ಟ್, ಇದು ಬಂದು ಫ್ರಂಟ್ ಪಾರ್ಟ್, ಇಲ್ಲಿ ಅಟ್ಯಾಚ್ ಆಗಿದೆ. ಸೊ ಇಲ್ಲಿ ಕರೆಕ್ಟ್ ಆಗಿ ಟೇಪ್ ಇಟ್ಕೊಳ್ಳಿ. ತುಂಬಾ ಹೈಟ್ ಅಲ್ಲೂ ಅಲ್ಲ, ತುಂಬಾ ಡೌನ್ ಅಲ್ಲೂ ಅಲ್ಲ, ಸ್ಲೋಪ್ ಇರುತ್ತೆ ನಮ್ದು ಅಲ್ವಾ? ಇಲ್ಲಿ ತಗೊಂಡ್ರೆ ಜಾಸ್ತಿ, ಇಲ್ಲಿ ತಗೊಂಡ್ರೆ ಕಡಿಮೆ, ಎರಡೂ ಕಡೆ ಬೇಡ, ಸೆಂಟರ್ ಅಲ್ಲಿ ತಗೊಳ್ಳಿ. ಸೆಂಟರ್ ಅಲ್ಲಿ ಕರೆಕ್ಟ್ ಆಗಿ ಅದು ಎಲ್ಲಿ ಫ್ರಂಟ್ ಬ್ಯಾಕ್ ಅಟ್ಯಾಚ್ ಆಗಿದೆ ಅಲ್ಲಿ ಇಟ್ಕೊಂಡು ಈ ಕಫ್ ಟೇಪ್ ಅನ್ನೋದು ಹಿಂಗ್ ಸೈಡ್ ಅಲ್ಲಿ ತಗೊಳ್ತಾರೆ, ಸೈಡ್ ಅಲ್ಲಿ ತಗೊಳ್ಬೇಡಿ. ನಮ್ ಕಫ್ ಏನಿದೆ ಅದ್ರ ಮೇಲೆ ಬರ್ಲಿ. ಸೊ ಇಲ್ಲಿ ಬಂದು ಕ್ಯಾಮ್ರಾ ಕವರ್ ಆಗ್ತಾ ಇಲ್ಲ, ಸಾರಿ. ಕೆಳಗಡೆ ನಿಮ್ಗೆ ಎಲ್ಲಿವರೆಗೂ ಬೇಕು ಅಲ್ಲಿವರೆಗೂ ನೀವು ಮೆಜರ್ಮೆಂಟ್ ತಗೊಳ್ಳಿ. ಇಲ್ಲಿ ಟೇಪ್ ಇಟ್ಕೊಂಡು ಕಫ್ ಮೇಲೆ ಬರ್ಲಿ, ಈ ರೀತಿ ಕಫ್ ಮೇಲೆ ಬರ್ಲಿ. ಸೊ ಕೆಳಗಡೆ ಬಾಟಮ್ ವರ್ಗು ಎಲ್ಲಿವರೆಗೂ ನಿಮ್ಗೆ ಲೆಂತ್ ಬೇಕು ಅಲ್ಲಿವರೆಗೂ ತಗೊಳ್ಳಿ. ಸೊ ನಂದು ಬಂದು 40 ಇಂಚು, ನಾನ್ ಸ್ವಲ್ಪ ಲೆಂತ್ ಹಾಕ್ತೀನಿ. ಸೊ 40 ಇಂಚು, 35, 38, 39, 40, 42, 45, 47 ಇಟ್ಕೊಳ್ಳೋರು ಇದ್ದಾರೆ. ಸೊ ನಂದು ಬಂದು 40. ಸೊ ನೆಕ್ಸ್ಟ್ ನಮ್ಗೆ ಬೇಕಾಗಿರುವಂತದ್ದೇನು, ಶೋಲ್ಡರ್.
Shoulder ಭುಜ. ಸೊ ಇದು ಹೇಗ್ ತಗೊಳ್ಳೋದು? ಸೊ ಈಗ ನಾನು ಹಾಕಿರುವ ಡ್ರೆಸ್ ಪ್ರಕಾರ ನನ್ನ ಶೋಲ್ಡರ್ ಎಷ್ಟು ಬರುತ್ತೆ? ನಾನು ಹಾಕಿರುವ ಡ್ರೆಸ್ ಪ್ರಕಾರ ನೋಡಿ, ಇಲ್ಲಿದೆ ಸ್ಲೀವ್ ಅಟ್ಯಾಚ್ ಬಂದು ನೋಡಿ, ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಅಂತಾನೆ ನಾನು ಮೆಷರ್ಮೆಂಟ್ ತಗೊಳ್ಳುವಾಗ ಪರ್ಟಿಕ್ಯುಲರ್ಲಿ ನಾನು ಇದೇ ಟಾಪ್ ಹಾಕೊಳ್ಳೋದು. ಏನಕ್ಕೆ ಅಂದ್ರೆ ಸ್ಲೀವ್ ಅಟ್ಯಾಚ್ ಬೇರೆ ಕಲರ್ ಇದೆ, ಶೋಲ್ಡರ್ ಬೇರೆ ಕಲರ್ ಇದೆ, ಎಲ್ಲಿ ಅಟ್ಯಾಚ್ ಆಗಿದೆ ಅಂತ ಎಷ್ಟು ದೂರದಿಂದ ನಿಂತ್ಕೊಂಡ್ರು ನೋಡಿದ್ರು ಗೊತ್ತಾಗ್ಬಿಡುತ್ತೆ. ಹಂಗಾಗಿ ನಾ ಇದೇ ಟಾಪ್ ಹಾಕೊಂಡ್ ಬರ್ತೀನಿ. ಸೊ ಈ ಡ್ರೆಸ್ ಪ್ರಕಾರ ನನ್ನ ಶೋಲ್ಡರ್, ಈ ಡ್ರೆಸ್ ಪ್ರಕಾರ ನಾನ್ ತಗೊಂಡ್ರೆ ನನ್ನ ಶೋಲ್ಡರ್ ಎಷ್ಟಿದೆ? 16.5 ಈ ಡ್ರೆಸ್ ಪ್ರಕಾರ. ಬಟ್ ನನ್ನ ಶೋಲ್ಡರ್ ಎಕ್ಸಾಕ್ಟ್ ಹೇಗೆ ನಾವು ಕಂಡುಹಿಡಿಯೋದು ಶೋಲ್ಡರ್? ಈ ರೀತಿ ನಂದು ಓಕೆ ಇಷ್ಟಾದ್ರೂ ಬಂದಿದೆ, ಕೆಲವ್ರದ್ದು ಇಲ್ಲೆಲ್ಲ ಇರುತ್ತೆ. ಶೋಲ್ಡರ್ ಮೆಷರ್ಮೆಂಟ್ ತಗೊಳ್ಳಿ ಅಂದ್ರೆ ಇಲ್ಲಿಂದ ಇಲ್ಲಿವರೆಗೂ ಬಂದಿರುತ್ತೆ, ಅಲ್ಲಿವರೆಗೂ ತಗೊಳಕ್ಕಾಗತ್ತಾ? ಖಂಡಿತ ಇಲ್ಲ. ಆ ರೀತಿ ತಗೊಳ್ಳೋದು ರಾಂಗ್. ಸೊ ನಾವ್ ಯಾವ ರೀತಿ ತಗೊಳ್ಳೋದು? ಈ ಕಂಕ್ಳು ಇದೆಯಲ್ಲ, ಈ ಕಂಕ್ಳು ನೇರ ಬರ್ಬೇಕು. ಈ ಕಂಕ್ಳು ನೇರ ಅಂದ್ರೆ ನಂದು ಕಂಕ್ಳು ನೇರ ಇಲ್ಲಿ ಬರುತ್ತೆ. ಹಾಫ್ ಇಂಚ್ ಈ ಕಡೆ ಹಾಫ್ ಇಂಚ್ ಎಕ್ಸ್ಟ್ರಾ ಇದೆ, ಈ ಕಡೆ ಹಾಫ್ ಇಂಚ್ ಎಕ್ಸ್ಟ್ರಾ ಇದೆ ನನ್ನ ಶೋಲ್ಡರ್ ಪ್ರಕಾರ. ಈಗ ನಾನು ತೋರಿಸಿದ್ದು ನನ್ನ ಡ್ರೆಸ್ ನ ಶೋಲ್ಡರ್ ಪ್ರಕಾರ. ಬಟ್ ಇಲ್ಲಿ ನನ್ನ ಶೋಲ್ಡರ್ ಪ್ರಕಾರ ನಂದೆಷ್ಟಿದೆ? 15.5 ಇಂಚ್. ನನ್ನ ಶೋಲ್ಡರ್ ಬಂದು 15.5 ಇಂಚ್. ಸೊ ಗೊತ್ತಾಯ್ತಲ್ಲ ಶೋಲ್ಡರ್ ಹೇಗ್ ತಗೊಳ್ಬೇಕು ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ಶೋಲ್ಡರ್ ಆದ್ಮೇಲೆ ನಮಗೆ ನೆಕ್ಸ್ಟ್ ಬೇಕಾಗಿರುವಂತದ್ದೇನು? Chest, upper chest. Upper chest ಅಂದ್ರೆ ಏನು? ನಮ್ ಕಫ್ ಇರುತ್ತೆ, ಅದರಿಂದ ಮೇಲ್ಭಾಗ ಏನ್ ಬರುತ್ತೆ, ಇದನ್ನ ನಾವು ಅಪ್ಪರ್ ಚೆಸ್ಟ್ ಅಂತ ಕರಿತೀವಿ. ಸೊ ಅಪ್ಪರ್ ಚೆಸ್ಟ್ ಅಂದ್ರೆ ಏನ್ ನಮ್ ಕಫ್ ಇದೆ, ನಮ್ಮ ಮಿಡಲ್ ಚೆಸ್ಟ್ ಅಂತ ಕರಿತೀವಿ ನಾವ್ ಇದನ್ನ. ಇದಗಿನ್ನ ಮೇಲ್ಭಾಗ ಅಂದ್ರೆ ನಮ್ಮ ಕಂಕಳು ಎಂಡ್ ಆಗುತ್ತಲ್ಲ, ಸೊ ಇದರ ನೇರ ಸುತ್ತಳತೆ ಏನ್ ಬರುತ್ತೆ, ಸೊ ಅದನ್ನ ನಾವು ಅಪ್ಪರ್ ಚೆಸ್ಟ್ ಅಂತ ಕರಿತೀವಿ. ಸೊ ಇದ್ರ ಮೆಷರ್ನ ನಾವ್ ಹೇಗ್ ತಗೊಳ್ಳೋದು? ಕರೆಕ್ಟ್ ಆಗಿ ಕಂಕಳ ಹತ್ರನೇ ಬರ್ಬೇಕು, ಕಫ್ ಮೇಲೆ ಹೋಗ್ಬಾರ್ದು. ಸೊ ಹಿಂದೆ ಟೇಪ್ ಕರೆಕ್ಟ್ ಆಗಿ ಇಟ್ಕೊಂಡಿದೀವ ನೋಡ್ಬೇಕು. ಸೊ ಈ ರೀತಿ ಟೇಪ್ ಇಟ್ಕೊಂಡ್ಮೇಲೆ ನಾವು ಫುಲ್ ಟೈಟ್ ಆಗಿ ಇಡಬಾರ್ದು. ಮತ್ತೆ ಈ ರೀತಿ ಟೇಪ್ ಇಟ್ಕೊಂಡ್ಮೇಲೆ ನಾವೇನ್ ಮಾಡ್ಬೇಕು, ಕೈನ ಕೆಳಗ್ ಬಿಟ್ಬಿಟ್ಟು ನೀವು ನಾರ್ಮಲ್ ಆಗಿ ಹೇಗಿರ್ತೀರಾ ಸೊ ಹಾಗಿರ್ಬೇಕು. ಟೇಪ್ನ ಪೂರ್ತಿ ಟೈಟ್ ಮಾಡಬಾರ್ದು, ಫುಲ್ ಲೂಸ್ ಮಾಡಬಾರ್ದು. ಸೊ ಹಾಗೆ ಇನ್ಸೈಡ್ ಏನಿದೆ ಟೇಪ್ ಕರೆಕ್ಟ್ ಆಗಿ ನಮ್ ಕಂಕ್ಳು ನೇರ ಇದೆಯಾ, ಸೊ ಅದನ್ನ ನೀವು ಚೆಕ್ ಮಾಡ್ಕೊಳ್ಬೇಕು. ಸೊ ಇವಾಗ ಎಷ್ಟು ಬಂದಿದೆ? 36.
So ಇಲ್ಲಿಂದ ನಮ್ಮ ಬಸ್ ಪಾಯಿಂಟ್ ಅಥವಾ ಅಪೆಕ್ಸ್ ಪಾಯಿಂಟ್ ಅಂತ ಹೇಳ್ತೀವಿ. ಸೊ ಇಲ್ಲಿಂದ ಬಸ್ ಪಾಯಿಂಟ್ ಅಥವಾ ಅಪೆಕ್ಸ್ ಪಾಯಿಂಟ್ ಎಲ್ಲಿ ಬರುತ್ತೆ ನೋಡಿ, ಇಲ್ಲಿ ಬರುತ್ತೆ. ಸೊ ಇದ್ರದ್ದು ಲೆಂತ್ ಬಂದು 10.5 ಇಂಚು. ಸೊ ಇದು ಡ್ರೆಸ್ಗೆ ಏನು ಅವಶ್ಯಕತೆ ಇಲ್ಲ, ಬ್ಲೌಸ್ಗೆ ಅವಶ್ಯಕತೆ ಇರುತ್ತೆ. ನಮ್ ಕಫ್ ಎಲ್ಲಿ ಬರುತ್ತೆ ಅಲ್ಲಿ ನಾವು ಸುತ್ತಳತೆ ತಗೊಳ್ಬೇಕು. ಇದು ಬಂದು ಮಿಡಲ್ ಚೆಸ್ಟ್. ಕೈನ ಕರೆಕ್ಟ್ ಕೆಳಗೆ ಬಿಟ್ಟು ಆರಾಮಾಗಿ ನಿಂತ್ಕೊಳ್ಳಿ. ಫುಲ್ಲು ಟೈಟ್ ತಗೊಳ್ಬಾರ್ದು, ಫುಲ್ಲು ಲೂಸ್ ತಗೊಳ್ಬಾರ್ದು. ಸೊ ಎಷ್ಟಿದೆ? 38 ಇಂಚು. ಇದೇನು middle chest 38. So next waist round, ಸೊಂಟ ಗೊತ್ತಿರುತ್ತಲ್ಲ ನಿಮಗೆ, ಸೊಂಟ ಎಲ್ಲಿರುತ್ತೆ ಅಂತ. ಇದು ಸಾಮಾನ್ಯ ಜ್ಞಾನ, ಕಾಮನ್ ಸೆನ್ಸ್. ಸೊಂಟದ ಸುತ್ತಳತೆ ಎಷ್ಟಿದೆ? 34 ಇಂಚಿದೆ waist round. So next hip round. So hip round ಅಂದ್ರೆ ಆಸನದ ಸುತ್ತಳತೆ, ಅಂದ್ರೆ ಸೊ ಆಸನದ ಸುತ್ತಳತೆ ನೋಡಿ ಕಾಣಿಸ್ತಿದ್ಯಾ? ಸೊ ಇನ್ನು ನಿಮ್ಗೆ ಓಪನ್ ಬಿಡಿಸಿ ಹೇಳ್ಬೇಕಂತ ಅಂದ್ರೆ ನಾವು ಸೈಡ್ ಸ್ಲಿಟ್ ಓಪನ್ ಎಲ್ಲಿ ಮಾಡ್ಕೊಳ್ತೀವಿ ಅಲ್ಲಿ ಸುತ್ತಳತೆ ತಗೊಳ್ಬೇಕು. ಸೈಡ್ ಸ್ಲಿಟ್ ಕುರ್ತಿನಲ್ಲಿ ಸೈಡ್ ಸ್ಲಿಟ್ ಎಲ್ಲಿ ಓಪನ್ ಇರುತ್ತೆ ಅಲ್ಲಿ ಸುತ್ತಳತೆ ತಗೊಳ್ಬೇಕು. ಇನ್ ಕೇಸ್ ರೆಡಿಮೇಡ್ ಅಲ್ಲೆಲ್ಲ ಸ್ವಲ್ಪ ಏನಾಗುತ್ತೆ ಕೆಳಗಡೆ ಇರುತ್ತೆ. ಸೊ ಇನ್ನೊಂಚೂರು ನಿಮಗೆ ಮೇಲ್ ಬೇಕು ಅಂದ್ರೆ ನಿಮಗೆ ಎಲ್ಲಿ ಬೇಕು ಅಲ್ಲಿ ನೀವು ಸುತ್ತಳತೆ ತಗೊಳ್ಬೇಕು, ಯಾಕಂದ್ರೆ ಫಿಟ್ಟಿಂಗ್ ಬರೋದು ಆ ಜಾಗದಲ್ಲೇನೆ. ಸೊ ನೋಡಿ ಸುತ್ತಳತೆ ಎಷ್ಟಿದೆ ನೋಡಿ, ಈ ರೀತಿ ಟೈಟ್ ಇರಬಾರ್ದು, ಲೂಸ್ ಇರಬಾರ್ದು. ನಿಮಗೆ ಲೂಸಿಂಗ್ ಬೇಕಾದ್ರೆ ಆಮೇಲೆ ಆಡ್ ಮಾಡ್ಕೊಳ್ಬೋದು. ಸೊ ಎಷ್ಟಿದೆ ಹಿಪ್ ರೌಂಡ್? 39 ಇಂಚ್ ಇದೆ. ಸೊ ನೆಕ್ಸ್ಟ್ ನಮ್ಗೆ ಇನ್ನೂ ಮೆಷರ್ಮೆಂಟ್ಸ್ ಬೇಕು, ಇನ್ನು ಮೇನ್ ಮೇನ್ ಮೆಷರ್ಮೆಂಟ್ ನ ಹೇಳ್ತಾ ಹೋಗ್ತೀನಿ. ಆರ್ಮ್ ಹೋಲ್, ಆರ್ಮ್ ಹೋಲ್ ಹೇಗೆ ತಗೊಳ್ಳೋದು ನೋಡಿ, ಇಲ್ಲಿ ನಾನು ಪಿನ್ ಹಾಕಿದ್ದೀನಿ.
ಟೇಪಲ್ಲಿ ಕಾಣಿಸ್ತಿದ್ಯಾ? 1 2 3 ಏನ್ ಬಂದಿದೆ ಈ ಜಾಗದಲ್ಲಿ ನಾನು ಬಟ್ಟೆ ಪಿನ್ ಹಾಕಿದ್ದೀನಿ. ಸೊ ಈ ರೀತಿ ಆ ಪಿನ್ ಒಳಗಡೆ ಇದನ್ನ ಹಾಕಿ, ಈಗ ಇದನ್ನ ಈ ರೀತಿ ಹಾಕೊಳ್ಳಿ ಒಳಗೆ. ನಮ್ಮ ನಾವೇ ಶೋಲ್ಡರ್ ಸಾರಿ ಆರ್ಮ್ ಹೋಲ್ ಸುತ್ತಳತೆ ತಗೊಳ್ಬೋದು. ನೋಡಿ, ಕರೆಕ್ಟಾಗಿ ಕಂಕ್ಳ ಹತ್ರ ಬರ್ಲಿ. ಟೇಪ್ ಇಲ್ಲಿರ್ಲಿ, ನಮ್ಗೆ ಮೆಷರ್ಮೆಂಟ್ ಕಾಣ್ಬೇಕಲ್ಲ. ಹಿಂದೆಗಡೆನೂ ಅಷ್ಟೇ, ಈ ಟೇಪ್ ಬಂದು ಕರೆಕ್ಟಾಗಿ ಇಲ್ಲಿ ಕೂತಿರ್ಬೇಕು. ಬಂದು ಇಲ್ಲಿ ಕೂತಿರುತ್ತೆ ಅಥವಾ ಇಲ್ಲಿ ಹೋಗಿರುತ್ತೆ. ಇಲ್ಲಿ ಹೋಗೋ ಚಾನ್ಸ್ ಇರಲ್ಲ, ಇಲ್ಲಿ ಬರೋಕ್ ಚಾನ್ಸ್ ಇರುತ್ತೆ. ಸೊ ಅಲ್ಲೆಲ್ಲ ಹೋಗ್ಬಾರ್ದು. ಕರೆಕ್ಟಾಗಿ ನೋಡಿ ಸುತ್ತಳತೆ ತಗೊಳ್ಬೇಕು. ಎಷ್ಟು ಬರ್ತಾ ಇದೆ? ಬೆಳ್ಳಿಲ್ಲಿ ಇಟ್ಕೊಂಬಿಡಿ, ಟೇಪ್ ಎಲ್ಲಿ ಎಂಡ್ ಆಗುತ್ತೆ ಅಲ್ಲಿ ಬೆಳ್ಳಿ ಇಟ್ಕೊಂಬಿಡಿ. 15 ಇಂಚು ಆರ್ಮ್ ಹೋಲ್ ರೌಂಡ್ 15 ಇಂಚು. ಸೊ ನೆಕ್ಸ್ಟ್ ಇನ್ನು ಬೇಕು ಬ್ಲೌಸ್ಗೆ ಇಷ್ಟು ಸಾಕಾಗಿತ್ತು. ಬ್ಲೌಸ್ಗೆ ಅದೇ ಡ್ರೆಸ್ಸಿಗೆ ಸ್ವಲ್ಪ ಜಾಸ್ತಿನೇ ಬೇಕು. ಪರ್ಫೆಕ್ಟ್ ಆಗಿ ತುಂಬಾ ಇನ್ಫಾರ್ಮೇಶನ್ ಇದೆ, ಮಿಸ್ ಮಾಡಬೇಡಿ, ಸ್ಕಿಪ್ ಮಾಡಬೇಡಿ ವಿಡಿಯೋ. ಸೊ ಆನ್ಲೈನ್ ಬೇಸಿಕ್ ಆನ್ಲೈನ್ ಕ್ಲಾಸಿಗೆ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು. ಇದಕ್ಕಿನ್ನ ತುಂಬಾ ಕ್ಲಿಯರ್ ಆಗಿ ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ, ಪ್ರತಿಯೊಂದಕ್ಕೂ ಡ್ರಾಫ್ಟಿಂಗ್ ಇರುತ್ತೆ, ಪ್ರತಿಯೊಂದಕ್ಕೂ ಫಾರ್ಮುಲಾ ಇರುತ್ತೆ. ವಿತ್ ಫಾರ್ಮುಲಾ ಹೇಳ್ಕೊಡ್ತಾ ಇದ್ದೀನಿ. ಫುಲ್ಲು ಫಾರ್ಮುಲಾ ಎಲ್ಲಿ ವರ್ಕ್ ಆಗುತ್ತೆ, ಎಲ್ಲಿ ವರ್ಕ್ ಆಗಲ್ಲ, ಫುಲ್ ಡೀಟೇಲ್ಡ್. ಮತ್ತೆ ಏನು ಗೊತ್ತಿಲ್ದಿರೋರ್ಗೆ ಪ್ರಾಕ್ಟೀಸ್ ನ ಹೇಗ್ ಮಾಡಿಸ್ತಿದೀನಿ ಫುಲ್ಲು ನಿಮ್ಗೆ ಡೀಟೇಲ್ ಆಗಿ ಸಿಗುತ್ತೆ. ಇಂಟ್ರೆಸ್ಟ್ ಇರೋರು 100% ಸೇರ್ಕೊಳ್ಬೋದು. ಏನ್ 3 ತಿಂಗಳು ಕೋರ್ಸ್ ಇದೆ, ಇದಕ್ಕೆ ಕಂಪ್ಲೀಟ್ 3 ತಿಂಗಳು ಅಥವಾ ಅದು ಇನ್ನು ಜಾಸ್ತಿನೂ ಆಗ್ಬೋದು. ನಾನ್ 3 ತಿಂಗಳು ಅನ್ಕೊಂಡೆ, ಈಗ ನಾನ್ ಕ್ಲಾಸಸ್ ಮಾಡ್ತಾ ಇರೋದು ನೋಡಿದ್ರೆ ಅದು ಜಾಸ್ತಿ ಹೋಗ್ತಾ ಇದೆ. ಒಂದೊಂದ್ ಕ್ಲಾಸಲ್ಲಿ ಒಂದೊಂದು ಮುಗ್ಸಕ್ ಆಗ್ತಾ ಇಲ್ಲ. ಒಂದೊಂದು ಬಂದೆ ಸಿಮ್ಮಿ ಅಂತ ಶುರು ಮಾಡಿದ್ರೇನೆ 3-4 ಕ್ಲಾಸ್ ಆಗೋ ಚಾನ್ಸ್ ಇದೆ. ಸೊ ಹಂಗಾಗಿ ನಿಮ್ಗೆ ಡೀಟೇಲ್ ಫುಲ್ ಕಂಪ್ಲೀಟ್ ಡೀಟೇಲ್ ಕೊಡ್ತಾ ಇದೀನಿ. 3.5 ತಿಂಗಳಾದ್ರೂ ಅಷ್ಟೇ ಫೀಸು, ನಾನೇನು ಎಕ್ಸ್ಟ್ರಾ ತಗೊಳಲ್ಲ. ಫುಲ್ ಕೋರ್ಸ್ ಬಂದು 2000 ರುಪೀಸ್ ಅಷ್ಟೇ. ನಿಮ್ಗೇನಿದೇನ್ ಜಾಸ್ತಿ ಅಲ್ಲ. ಯಾರಾದ್ರೂ ಒಂದ್ ಸೀರೆ ತಗೊಂಡ್ರೆ ಅದ್ರದ್ದು ಅಮೌಂಟ್ ಅಷ್ಟೇ. ಸ್ಯಾರಿ ಒಂದು ಸ್ಯಾರಿ ಕೊಂಡ್ಕೊಳ್ತೀರಲ್ಲ ಅದ್ರ ಅಮೌಂಟ್ ಅಷ್ಟೇ. ಆ ಸ್ಯಾರಿನ ಇವಾಗೆಲ್ಲ ಒಂದ್ಸರಿ ಬ್ಲೌಸ್ ಹಾಕು ಹೊಲ್ಸ್ಕೊಂಡ್ರೆ ಒಂದ್ 2-3 ಸರಿ ವೇರ್ ಮಾಡಿದ್ರೆ ಅದು ಜಾಸ್ತಿ ಡಿಸೈನ್ ಕಡಿಮೆ ಆಗುತ್ತೆ ಅಂದ್ಬಿಟ್ಟು 2-3 ಸರಿ ವೇರ್ ಮಾಡಿ ಅದನ್ನ ಮೂಲೆಯಲ್ಲಿ ಎಸಿತಾರೆ. ಸೊ ಆ ಅಮೌಂಟ್ ನ ನಾನು ನಿಮ್ಗೆ ಕೇಳ್ತಾ ಇರೋದು. ನಾನು ಏನು ಜಾಸ್ತಿ ಇಂಟ್ರೆಸ್ಟ್ ಇದು ಎಕ್ಸ್ಟ್ರಾ ತಗೊಂಡಿಲ್ಲ, ಆದ್ರೆ ಬಟ್ ನಿಮಗೆ ಏನ್ ಕಲಿತೀರಾ ಅದು ಬಹಳ ಇದೆ. ಸೊ ಮಿಸ್ ಮಾಡ್ಕೋಬೇಡಿ, ಇಂಟ್ರೆಸ್ಟ್ ಇರೋರು ಖಂಡಿತ ಜಾಯಿನ್ ಆಗ್ಬೋದು. ಸೊ ಆರ್ಮೋಲ್ ರೌಂಡ್ ಆಯ್ತು. ಸೊ ನೆಕ್ಸ್ಟ್ ಏನ್ ಬೇಕು? ಲೆಂತ್ ಆಯ್ತು, ಶೋಲ್ಡರ್ ಆಯ್ತು. ಸೊ ನೆಕ್ಸ್ಟ್ ಚೆಸ್ಟ್ 36 ಇಂಚ್ ಬಂತು. ಸೊ ಅದ್ರದ್ದು ನಮ್ಗೆ ಎಲ್ಲಿ ತಗೊಳ್ಬೇಕು ಅಂತ ಗೊತ್ತಾಗೋಯ್ತು. ಈ ಮಿಡಲ್ ಚೆಸ್ಟ್ ಇದು ನಾವು ಮಾರ್ಕ್ ಹಾಕ್ಬೇಕು. ಎಲ್ಲಿ ತಗೊಳ್ಬೇಕು ಮಿಡಲ್ ಚೆಸ್ಟ್ ನ? ನಾನ್ ಹೇಳ್ದೆ ನಿಮಗೆ ಬಸ್ಟ್ ಪಾಯಿಂಟ್, ಇಲ್ಲಿಂದ ನಮ್ಮ ಬಸ್ಟ್ ಪಾಯಿಂಟ್ ಎಲ್ಲಿ ಬರುತ್ತೆ? ಸೊ ಎಲ್ಲಿ ಬರುತ್ತೆ? 10.5 ಇಂಚ್ ಇದೆ. ಸೊ ಮೇಲೆಯಿಂದ 10.5 ಇಂಚು, ಇಲ್ಲಿ ನಾವು ಈ ಮಿಡಲ್ ಚೆಸ್ಟ್ ರೌಂಡ್ ನ ಹಾಕೊಳ್ಬೇಕು. ಮಿಡಲ್ ಚೆಸ್ಟ್ ರೌಂಡ್ ಇದು, ಇದರ ಸುತ್ತಳತೆ ಮಾರ್ಕ್ ಎಲ್ಲ ಹಾಕೊಳ್ಬೇಕು. ಮೇಲ್ಗಡೆಯಿಂದ 10.5 ಇಂಚು ಉದ್ದಕ್ಕೆ ನಾವು ಮಾರ್ಕ್ ಹಾಕೊಳ್ಬೇಕು. ಸೊ ಇದ್ರದ್ದೊಂದು ಡ್ರಾಫ್ಟಿಂಗ್ ಮಾಡಿ ತೋರಿಸ್ತೀನಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ. ಯಾರ್ಯಾರಿಗೆಲ್ಲ ಡ್ರಾಫ್ಟಿಂಗ್ ಬೇಕು ಕಮೆಂಟ್ ಹಾಕಿ, ಬೇಕು ಅನ್ಸಿದ್ರೆ ಖಂಡಿತ ಇದ್ರದ್ದು ಡ್ರಾಫ್ಟಿಂಗ್ ನಾನು ಇಲ್ಲೇ ಮಾಡಿ ತೋರಿಸ್ತೀನಿ. ಸೊ ಲೆಂತ್ ವೈಸ್ ಎಲ್ಲೆಲ್ಲಿ ಹಾಕೊಳ್ಬೇಕು ಅಂತ ಗೊತ್ತಾಗ್ತಾ ಹೇಳ್ತಾ ಇರೋದು ನಾನು ನಿಮ್ಗೆ. ಅಂದ್ರೆ ಇವಾಗ ನೋಡಿ, ಮಿಡಲ್ ಚೆಸ್ಟ್ ಎಲ್ಲಿ ನಾವು ಹಾಕ್ಬೇಕು ಸುತ್ತಳತೆ, ಅದ್ರದ್ದೊಂದು ಲೆಂತ್ ಬೇಕು. ಸೊ ಆ ಲೆಂತ್ ಮೆಷರ್ಮೆಂಟೇ ಈ 10.5. ಸೊ ನೆಕ್ಸ್ಟ್ ನಾವು ಹಾಕ್ಬೇಕಾಗಿರೋದು, ಸೊ ಈ ಅಪ್ಪರ್ ಚೆಸ್ಟ್ ಎಲ್ಲಿ ಹಾಕ್ಬೇಕು ಅಂತ ಗೊತ್ತಾಗ್ಬಿಡುತ್ತೆ ನಿಮ್ಗೆ. ಕಂಕ್ಳು ನಾವೇನ್ ಶೋಲ್ಡರ್ ಮತ್ತೆ ಆರ್ಮ್ ಹೋಲ್ ಇಡ್ತೀವಿ, ಆ ಆರ್ಮ್ ಹೋಲ್ ಲೈನ್ ನೇರದಲ್ಲಿ ನಾವು ಈ ಅಪ್ಪರ್ ಚೆಸ್ಟ್ ನ ಇಡೋದು. ಸೊ ನೆಕ್ಸ್ಟ್ ನಾವು ಇಡ್ಬೇಕಾಗಿರೋದು ವೇಸ್ಟ್ ರೌಂಡ್. ಎಲ್ಲಿ ಇಟ್ಕೊಳ್ತೀರಾ ವೇಸ್ಟ್ ರೌಂಡ್? ನಿಮ್ ಸೊಂಟದ ಉದ್ದ ಎಷ್ಟು, ವೇಸ್ಟ್ ಲೆಂತ್. ಇಲ್ಲಿಂದ ಟೇಪ್ ಇಟ್ಕೊಳ್ಳಿ, ಸೊಂಟ ಈ ಕಫ್ ಮೇಲೆ ಬರ್ಲಿ. ಎಲ್ಲಿ ಬರ್ತಾ ಇದೆ ಸೊಂಟ ನೋಡಿ, ಇಲ್ಲಿಗೆ ಸೊಂಟ ಬರ್ತಾ ಇದೆ. ಸೊ ಎಷ್ಟು ನಂದು 15 ಇಂಚು, ಕೆಲವ್ರದ್ದು 14 ಬರುತ್ತೆ. ಸ್ವಲ್ಪ ಹೈಟ್ ಕಡಿಮೆ ಇರೋರು, ತುಂಬಾ ಹೈಟ್ ಜಾಸ್ತಿ ಇದ್ದಾರೆ ಅಂದ್ರೆ 15.5 16 ಇಂಚ್ವರೆಗೂ ಬರುತ್ತೆ. ಸೊ ಅವ್ರವ್ರ ಮೆಷರ್ಮೆಂಟ್ಸ್ ಇಟ್ಬಿಟ್ರೆ ಡ್ರೆಸ್ ಆಗ್ಲಿ ಬ್ಲೌಸ್ ಆಗ್ಲಿ ಸ್ಟಿಚಿಂಗ್ ಮಾಡೋದು ತುಂಬಾ ಈಸಿ. ಮೆಷರ್ಮೆಂಟ್ ತೆಗಿಯೋದ್ ಕಲ್ತ್ಕೊಂಡ್ಬಿಟ್ರೆ ಇನ್ನೂ ಈಸಿ. ನಾವು ಈ ಮೆಷರ್ಮೆಂಟ್ಗೆ ಅಂತ ಏನ್ ಕೊಡ್ತಾರೆ ಅದನ್ನ ಇಟ್ಕೊಂಡು ಸುಕ್ಲಾಗಿರುತ್ತೆ, ಒದ್ದಾಡ್ಕೊಂಡು ಅದನ್ನ ಐರನ್ ಮಾಡ್ಕೊಂಡು ಅದ್ರಲ್ಲಿ ಒಂದ್ಸರಿ ಮೆಷರ್ ತೆಗೆದು ಇನ್ನೊಂದ್ ಕಡೆ ನಾವು ಅದನ್ನ ಮಾರ್ಕ್ ಹಾಕಿ ಅವೆಲ್ಲ ತುಂಬಾ ಇದು. ಅವ್ರು ಬಂದಾಗ ಬಾಡಿ ಮೆಷರ್ಮೆಂಟ್ ಚಕ ಚಕ ಅಂತ ತಕೊಂಡು ಪಟ್ಟಂತ ನಾವು 5 ನಿಮಿಷದಲ್ಲಿ 10 ನಿಮಿಷದಲ್ಲಿ ನಾವು ಕುರ್ತಿ ಕಟಿಂಗ್ ಮಾಡಿ ಬಿಸಾಕ್ಬಿಡ್ಬೋದು. ಅಷ್ಟು ಈಸಿ ನೀವು ಬಾಡಿ ಮೆಷರ್ಮೆಂಟ್ ತಗೊಳ್ಳೋದನ್ನ ಕಲ್ತ್ಕೊಂಡ್ರೆ. ಸೊ ಎಷ್ಟು 15 ಇಂಚು ವೇಸ್ಟ್ ರೌಂಡ್ ನ ನಾವು ಎಲ್ಲಿ ಹಾಕ್ಬೇಕು? ಮೇಲೆಯಿಂದ 15 ಇಂಚು ಉದ್ದಕ್ಕೆ. ಸೊ ಅದಕ್ಕೆ ಎಕ್ಸ್ಟ್ರಾ ಎಲ್ಲ ಆಡ್ ಮಾಡ್ಕೊಳ್ಬೇಕು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಕುರ್ತಿ ಡ್ರಾಫ್ಟಿಂಗ್ ಮಾಡೋದು ಅನ್ನೋದನ್ನ ತೋರಿಸ್ತೀನಿ. ಮಿಸ್ ಮಾಡಬೇಡಿ ವಿಡಿಯೋ, ಖಂಡಿತ ನೀವು ಕಮೆಂಟ್ ಹಾಕಿ ಬಿಡಿ, ಖಂಡಿತ ತೋರಿಸ್ತೀನಿ. 15 ಇಂಚು ಲೆಂತ್, ವೇಸ್ಟ್ ಲೆಂತ್ ಇದು. ಸೊ ಇದು ಬಸ್ಟ್ ಲೆಂತ್, ಬಸ್ಟ್ ಲೆಂತ್ ಅಥವಾ ಅಪೆಕ್ಸ್ ಪಾಯಿಂಟ್ ಅಥವಾ ಬಸ್ಟ್ ಪಾಯಿಂಟ್. ಸೊ ನಿಮ್ಗೆ ಯಾವ್ದು ಅನುಕೂಲ ಆ ಹೆಸರಲ್ಲಿ ಕೂತ್ಕೊಳ್ಳಿ. So next hip round. Hip round ನ ನೀವು ಎಲ್ಲ ಹಾಕ್ತೀರಾ? ಸೊ ಹಿಪ್ ರೌಂಡ್ ಎಲ್ಲಿ ಹಾಕ್ತೀರಾ? ಹಿಪ್ ಲೆಂತ್ ಅಂದ್ರೆ ನಿಮ್ಗೆ ಈ ಓಪನ್ ಇದೆಯಲ್ಲ, ಇದು ಎಲ್ಲಿಗೆ ಬೇಕು ಅಂತ ನೀವು ಡಿಸೈಡ್ ಮಾಡ್ಬೇಕು. ಸೊ ಕೆಲವ್ರು ತುಂಬಾ ಕೆಳಗಿಡಿಸ್ತಾರೆ, ಕೆಲವ್ರು ಸ್ವಲ್ಪ ಮೇಲೆ ಇಡಿಸ್ತಾರೆ. ಸೊ ಈ ಡಿಫ್ರೆಂಟ್ ಎಲ್ಲ ನಿಮ್ಗೆ ನೀವು ತಿಳ್ಕೊಳ್ಬೇಕು. ಕೆಲವ್ರಿಗೆ ತುಂಬಾ ಇಲ್ಲಿವರೆಗೂ ಇಡಿಸ್ಕೊಳ್ತಾರೆ, ಕೆಲವ್ರು ತುಂಬಾ, ನೀವು ರೆಡಿಮೇಡ್ ಟಾಪ್ ನೋಡಿದ್ರ ತುಂಬಾ ಕೆಳಗೋರ್ಗು ಬಂದ್ಬಿಡುತ್ತೆ. ಸೊ ಅವ್ರವ್ರ ಅಭಿರುಚಿ, ಅವ್ರು ಎಲ್ಲಿ ಇಷ್ಟಪಡ್ತಾರೆ ಅದು. ಸೊ ನೀವು ಅದನ್ನ ಕೇಳ್ಬೇಕು. ಯಾವ ರೀತಿ ಕೇಳೋದು? ಇಲ್ಲಿಟ್ಕೊಳ್ಳಿ, ಇಲ್ಲಿಂದ ಕಫ್ ಮೇಲೆ ಬರ್ಲಿ ಅದು ಲೆಂತು. ಸೊ ಈ ಟೇಪ್ ಎಲ್ಲಿಗೆ ಬರುತ್ತೆ? ನಂದು ಓಪನ್ ಎಲ್ಲಿದೆ ನೋಡಿ, ಇಲ್ಲಿದೆ ಓಪನ್. ಸೊ ಇದನ್ನ ನೇರ ಬಂದು ನೋಡಿ ಇಲ್ಲಿ ಬರುತ್ತೆ. ಎಷ್ಟಿದೆ?
21 ಇಂಚು. ಸೊ ಫಸ್ಟೇ ಹೇಳ್ದಾಗೆ ನಂದು ರೆಡಿಮೇಡ್ ಟಾಪ್. ಈ ರೆಡಿಮೇಡ್ ಟಾಪ್ ಇಟ್ಕೊಂಡು ನಿಮ್ಗೆ ಮೆಷರ್ಮೆಂಟ್ ತೆಗಿಯೋದು ತೋರಿಸ್ಕೊಟ್ರೆ ಕಲ್ತ್ಕೊಳ್ಳೋದು ಬಹಳ ಇದೆ ಅಂತ ಹೇಳ್ಬಿಟ್ಟೆ ನಾನು ಆಲ್ಮೋಸ್ಟ್ ಮೆಷರ್ಮೆಂಟ್ ತೆಗಿಯುವಾಗ ನಾನು ಈ ಟಾಪ್ನೇ ಹಾಕೊಳ್ಳೋದು. ಮತ್ತೆ ನಿಮ್ಗೆ ಗೊತ್ತಾಗುತ್ತೆ ಶೋಲ್ಡರ್ ಎಲ್ಲಿ ಬರುತ್ತೆ, ಇಲ್ಲಿ ಡಬಲ್ ಕಲರ್ ಇರೋದ್ರಿಂದ ಪರ್ಫೆಕ್ಟ್ ಆಗಿ ಗೊತ್ತಾಗ್ಬಿಡುತ್ತೆ. ಸೊ ಹಾಗೆ ಲೂಸ್ ಇದೆ, ಲೂಸ್ ಇರೋದ್ರಿಂದ ನಾನು ಎಷ್ಟು ಬರುತ್ತೆ ನೋಡಿ. ಇವಾಗ ನಾನು ಸೊಂಟದ ಸುತ್ತಳತೆ ತಗೊಂಡಿರೋದು ಎಷ್ಟು, 34 ಇಂಚ್ ಇದೆ. ಇದನ್ನ ನೀವು ಮೆಷರ್ ಮಾಡಿದ್ರೆ 38, 39 ಬರುತ್ತೆ. ಸೊ ಅಷ್ಟು ಲೂಸ್ ಇದೆ. ಇಲ್ಲಿ 2.5 ಇಂಚ್, ಇಲ್ಲಿ 2.5 ಇಂಚ್ ನಾನು ಫಿಟ್ ಮಾಡ್ಕೊಂಡ್ರೆ ಇದು ಫಿಟ್ ಆಗುತ್ತೆ. ನನಗೆ ಫಿಟ್ ಅವಶ್ಯಕತೆ ಇಲ್ಲ. ಸೊ ನಾನು ಹಾಗೆ ಬಿಟ್ಟಿದ್ದೀನಿ. ಸೊ ಅಷ್ಟೇ ವ್ಯತ್ಯಾಸ. So hip round, hip length ನಂದು ಎಷ್ಟು ಬಂತು, 21 ಇಂಚ್ ಬಂತು ಹಿಪ್ ಲೆಂತ್. ಇದು ಅವ್ರವ್ರ ಅಭಿರುಚಿ. ಕೆಲವ್ರು 18 ಇಂಚ್ ಇಟ್ಕೊಳ್ಳೋರು ಇದ್ದಾರೆ. ಸಾರಿ, ಹಿಪ್ ಲೆಂತ್ ಬಂದು 21 ಇಂಚು ಹಿಪ್ ಲೆಂತ್ ಇದು. ಇದು ಅವ್ರವ್ರ ಅಭಿರುಚಿ. ಕೆಲವರು 18 ಇಂಚ್ ಇಟ್ಕೊಳ್ತಾರೆ, ಕೆಲವರು 16 ಇಂಚ್ ಇಟ್ಕೊಳ್ಳೋರು ಇದ್ದಾರೆ. ಅಂದ್ರೆ ಅವರು ಮಾಮೂಲಿ ಲೆಗ್ಗಿನ್ಸ್ ಅಥವಾ ಆಂಕಲ್ ಲೆಂತ್ ಲೆಗ್ಗಿನ್ಸ್ ಅಥವಾ ಜೀನ್ಸ್ ಯೂಸ್ ಮಾಡ್ತಾರೆ. ಸೊ ಜೀನ್ಸ್ ಬಂದು ಇಲ್ಲಿ ವೇರ್ ಮಾಡ್ತಾರಲ್ಲ, ಸೊ ಇಲ್ಲಿ ಇಷ್ಟು ಮಾತ್ರ ಓಪನ್ ಇರುತ್ತೆ. ಅದು ಅವ್ರವ್ರ ಫ್ಯಾಷನ್, ಅವ್ರವ್ರ ಟ್ರೆಂಡ್, ಅವ್ರವ್ರ ಇಷ್ಟದ ಪ್ರಕಾರ. ಸೊ ಅದನ್ನೆಲ್ಲ ನೀವು ಅರ್ಥ ಮಾಡ್ಕೊಂಡು ಬಾಡಿ ಮೆಷರ್ಮೆಂಟ್ ತಗೊಂಡು ನೀವು ಡ್ರಾಫ್ಟಿಂಗ್ ಹಾಕಿದ್ರೆ ಖಂಡಿತ ತುಂಬಾ ಚೆನ್ನಾಗಿ ಬರುತ್ತೆ. I hope ಕುರ್ತಿಗೆ ನೀವು ಬಾಡಿ ಮೆಷರ್ಮೆಂಟ್ ಹೇಗೆ ತಗೊಳ್ಳೋದು ಅನ್ನೋದನ್ನು ನಿಮ್ಗೆ ನೀಟಾಗಿ ಅರ್ಥ ಆಯ್ತು ಅನ್ಕೊಳ್ತೀನಿ. ಸೊ I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಕುರ್ತಿ ಮೆಷರ್ಮೆಂಟ್ ತಗೊಳ್ಳೋದು ಹೇಗೆ ಅಥವಾ ಟಾಪ್ ಅಥವಾ ಡ್ರೆಸ್ ಮೆಷರ್ಮೆಂಟ್ ತಗೊಳ್ಳೋದು ಹೇಗೆ ಅನ್ನೋದು ನಿಮ್ಗೆ ಅರ್ಥ ಆಯ್ತು ಅನ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್, ಇಲ್ಲ ಅಂದ್ರೆ ಡಿಸ್ಲೈಕ್, ಏನೋ ಒಂದ್ ಕೊಡಿ, ಏನ್ ಕೊಟ್ರು ಅಕ್ಸೆಪ್ಟ್ ಮಾಡ್ತೀನಿ. ಸೊ ನನ್ನ ಪ್ರಕಾರ ಹಾನೆಸ್ಟ್ ಆಗಿ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದೀನಿ ಅಂತ ಅನ್ಕೊಳ್ತೀನಿ. ನಿಮ್ಗೆ ಇನ್ನೂ ಡೀಟೇಲ್ಡ್ ಆಗಿ ಇನ್ನೂ ನಿಮ್ಗೆ ಚೆನ್ನಾಗಿ ಎಕ್ಸ್ಪ್ಲೇನ್ ಬೇಕು, ಇನ್ನೂ ತುಂಬಾ ಕಲಿಬೇಕು ಅಂದ್ರೆ ಖಂಡಿತ ಬೇಸಿಕ್ ಆನ್ಲೈನ್ ಕ್ಲಾಸ್ನ ನೀವು ಜಾಯಿನ್ ಆಗ್ಬೋದು. ಅದರಲ್ಲಿ ನಿಮ್ಗೆ ನೋಟ್ಸ್ ಪ್ರಕಾರ ಸಿಗ್ಬಿಡುತ್ತೆ, ನೋಟ್ಸ್ ಸಿಗುತ್ತೆ ಮೇನ್. ಸೊ ಬೇಸಿಕ್ ಆನ್ಲೈನ್ class ಕೋರ್ಸ್ನ ನೀವು ಜಾಯಿನ್ ಆಗೋದ್ರಿಂದ ಬರೀ ನೀವು ಕಲ್ತ್ಕೊಳ್ಳೋದಷ್ಟೇ ಅಲ್ಲ, ನಿಮ್ಗೆ ವಿತ್ ನೋಟ್ಸ್ ಸಿಗುತ್ತೆ. ಪ್ರಾಕ್ಟೀಸ್ ಮಾಡಿರೋದೆಲ್ಲ ನಾನು ಬುಕ್ಕಲ್ಲಿ ಅದನ್ನೆಲ್ಲ ನಾನು ಪೇಸ್ಟ್ ಮಾಡಿಸ್ತಾ ಇದ್ದೀನಿ. ಏನಕ್ಕೆ ಅಂದ್ರೆ ನೀವು ಕಲ್ತಾದ್ಮೇಲೆ, ಬೇಸಿಕ್ ಆನ್ಲೈನ್ ಕಲ್ತಾದ್ಮೇಲೆ ನೀವು ಏನಾದ್ರೂ ಶಾಪ್ ಇಟ್ರು ಸರಿ, ಮನೆ ಆದ್ರೂ ಸರಿ, ಮನೆಯಲ್ಲೇ ಕರೆದು ನಾವು ಬೇಸಿಕ್ ಕ್ಲಾಸ್ ಮಾಡ್ತೀವಿ ಅಂದ್ರೆ ಆಫ್ಲೈನ್ ಕ್ಲಾಸ್ ಮನೆಯಲ್ಲಿ ಅದನ್ನು ಮಾಡ್ಕೊಳ್ಬೋದು. ಅಥವಾ ನೀವು ಶಾಪ್ ಇಟ್ಟು ಅಲ್ಲಿ ನಾನು ಕ್ಲಾಸ್ ಶುರು ಮಾಡ್ತೀನಿ ಅಂದ್ರೆ ನಾನು ಏನೇನ್ ಕೊಡ್ತೀನಿ ಆ ನೋಟ್ಸ್ ನ ಇಟ್ಕೊಂಡು ಆರಾಮ್ಸೆ ನೀವು ಆನ್ಲೈನ್ ಕ್ಲಾಸ್ನ, ಸಾರಿ ಆಫ್ಲೈನ್ ಕ್ಲಾಸ್ನ ಖಂಡಿತ ನೀವು ಮಾಡ್ಬೋದು. ನಾನು ಕೊಡೋಂತ 2000 ರೂಪಾಯಿ ನಿಮ್ಗೆ ದೊಡ್ಡ ಅಮೌಂಟ್ ಅಲ್ವೇ ಅಲ್ಲ. ಅದೇ ನೀವು ಅಲ್ಲಿ ಇನ್ನೊಂದು 4 ಜನನ ನೀವು ಬರೀ 4 ಜನನ ತಗೊಂಡ್ರೆ ನಿಮ್ಗೆ ಅಲ್ಲಿ ಅದ್ರ 4ರಷ್ಟು ಬಂದ್ಬಿಡುತ್ತೆ. ಏನ್ 2000 ಕಟ್ಟಿರ್ತೀರಾ, ನಿಮ್ಗೆ 8000 ಬಂದ್ಬಿಡುತ್ತೆ. ಸೊ ಇದು ನಿಮ್ಗೆ ನೋಟ್ಸ್ ಎಲ್ಲ ಸಿಗತ್ತೆ. ನಾವು ಯೂಟ್ಯೂಬಲ್ಲಿ ಹಾಕೋ ಒಂದು ವಿಡಿಯೋದಲ್ಲಿ ಅಷ್ಟೂನು ನಿಮ್ಗೆ ಅರ್ಥ ಮಾಡ್ಸಕ್ಕಾಗಲ್ಲ. ನಿಮ್ಗೆ ಏನ್ ಬೇಸಿಕ್ ಆನ್ಲೈನ್ ಕ್ಲಾಸ್ ಸೇರ್ಕೊಳ್ತೀರಾ ಅಲ್ಲಿ ಕಂಪ್ಲೀಟ್ ಆಗಿ ತೋರಿಸ್ತಾ ಇದ್ದೀನಿ. ಓಕೆ, ಸೊ ನನ್ನ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬೇಸಿಕ್ ಆನ್ಲೈನ್ ಕ್ಲಾಸ್ ಬೇಕಾದ್ರೆ ಸ್ಕ್ರೀನ್ ಮೇಲೆ ಏನ್ ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ರಿಜಿಸ್ಟರ್ ಮಾಡಿಸ್ಕೊಳ್ಳಿ. ಏಪ್ರಿಲ್ 17ನೇ ತಾರೀಕಿಂದ ಸೆಕೆಂಡ್ ಬ್ಯಾಚ್ ಓಪನ್ ಆಗ್ತಾ ಇದೆ.
ವಿಡಿಯೋನ ಶೇರ್ ಮಾಡ್ತೀರಲ್ವಾ? ಬಿಗಿನರ್ಸ್ಗೆ ಅವಶ್ಯಕತೆ ಇರೋರಿಗೆ ವಿಡಿಯೋ ದಯವಿಟ್ಟು ಶೇರ್ ಮಾಡಿ. ಶೇರ್ ಮಾಡ್ತೀರಾ ಅನ್ನೋ ನನ್ನ ನಂಬಿಕೆ ನನಗಿದೆ. ತುಂಬಾ ಶೇರ್ ಮಾಡ್ತಾ ಇದ್ದೀರಾ, ನನಗೆ ಡೀಟೇಲ್ಸ್ ಸಿಗುತ್ತೆ ನಮಗೆ ಎಷ್ಟು ಶೇರ್ ಆಗ್ತಾ ಇದೆ ಅಂತ. ತುಂಬಾ ಶೇರ್ ಮಾಡ್ತಾ ಇದ್ದೀರಾ. I hope ಇನ್ನೂ ಹೆಚ್ಚೆಚ್ಚಾಗಿ ಶೇರ್ ಮಾಡಿ. ಏನ್ ಕಳ್ಕೊಳ್ತೀರಾ? ಗೊತ್ತಿದ್ದಿರೋರ್ಗೆ ನೀವು ಒಂದು ವಿಡಿಯೋ ಕೊಟ್ರೆ ಅದರಿಂದ ಅವ್ರು ಕಲಿಯೋದು ತುಂಬಾ ಇರುತ್ತಲ್ವಾ? ಓಕೆ, ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಸೊ ಅದು ಇದ್ರದೇ ಡ್ರಾಫ್ಟಿಂಗ್ ಜೊತೆಗೆ, ಆದ್ರೆ ಇದ್ರದೇ ಡ್ರಾಫ್ಟಿಂಗ್ ಜೊತೆಗೆ ಸಿಗ್ತೀನಿ. ಬಟ್ ಡ್ರಾಫ್ಟಿಂಗ್ ನಾನು ತೋರಿಸ್ತೀನಿ ಯಾವ ರೀತಿ ಲೆಂತ್ ಎಲ್ಲ ತಗೊಂಡ್ರೆ ಯಾವ ರೀತಿ ಇದನ್ನೆಲ್ಲ ಹಾಕೋದು ಅಂತ. ಸೊ ಆ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.